ನನ್ನ ಕ್ಷೇತ್ರದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೆರಡು ತಾಂಡಗಳು ಬರ್ತಾವ. ಗೊನವಡ್ಲು ತಾಂಡಕ್ಕ ಒಂದು ಕೋಟಿ ಐವತ್ತೇಳು ಲಕ್ಷ ರೂಪಾಯಿಯನ್ನು ಇವತ್ತು ಮಂಜೂರಾತಿ ಮಾಡಿರ್ತಕ್ಕಂಥದ್ದು ಗೊನವಡ್ಲು ತಾಂಡಕ್ಕಾಗಿ. ಈ ರೀತಿ ಉಳಿದಂಥ ತಾಂಡಗಳು ಆಲ್ಬವಿ ತಾಂಡ ಇಪ್ಪತ್ತು ಲಕ್ಷ ರೂಪಾಯಿ ಸಿಸಿ ರಸ್ತೆ ಇಟ್ಟಿದ್ದೀವಿ. ಕೆಸರಟ್ಟಿ ತಾಂಡಕ್ಕ ಇಪ್ಪತ್ತು ಲಕ್ಷ ಸಿಸಿ ರಸ್ತೆ ಇಟ್ಟಿದ್ದೀವಿ. ಇಚ್ನಾಳ್ ತಾಂಡ ಒಂದು, ಇಚ್ನಾಳ್ ತಾಂಡ ಎರಡು, ಇಪ್ಪತ್ತಿಪ್ಪತ್ತು ಲಕ್ಷ ನಲವತ್ತು ಲಕ್ಷ ರೂಪಾಯಿ ಅಲ್ಲಿ ಇಟ್ಟಿದ್ದೀವಿ. ಛತ್ರ ರೋಡ್ ತಾಂಡ ಇಪ್ಪತ್ತು ಲಕ್ಷ, ಬೆಂಚಲ್ ದೊಡ್ಡಿ ತಾಂಡ ಇಪ್ಪತ್ತು ಲಕ್ಷ, ಜಂಗೀರಾಂಪುರ್ ತಾಂಡ ಇಪ್ಪತ್ತು ಲಕ್ಷ, ಕಡಕಲ್ ತಾಂಡ ಇಪ್ಪತ್ತು ಲಕ್ಷ, ಯಗ್ಗಾಪುರ್ ತಾಂಡ ಇಪ್ಪತ್ತು ಲಕ್ಷ, ಛತ್ರ ತಾಂಡ ಇಪ್ಪತ್ತು ಲಕ್ಷ, ಛತ್ರ ರಾಮಜಿ ನಾಯಕನ ತಾಂಡ ಇಪ್ಪತ್ತು ಲಕ್ಷ, ಗೊರೇಬಾಳ ತಾಂಡ ಇಪ್ಪತ್ತು ಲಕ್ಷ, ಮಿಂಚೇರಿ ತಾಂಡ ಇಪ್ಪತ್ತು ಲಕ್ಷ, ಕಾಳಾಪುರ ತಾಂಡ ಇಪ್ಪತ್ತು ಲಕ್ಷ, ಗೌಡೂರು ತಾಂಡ ಇಪ್ಪತ್ತು ಲಕ್ಷ, ಗದ್ಗಿ ತಾಂಡ ಇಪ್ಪತ್ತು ಲಕ್ಷ, ತೊಡಕಿ ತಾಂಡ ಇಪ್ಪತ್ತು ಲಕ್ಷ. ಟೋಟಲ್ ಹದಿನೆಂಟು ತಾಂಡಗಳಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿಯನ್ನ ಇವತ್ತು ಸಿಸಿ ರಸ್ತೆಗಾಗಿ ಇಟ್ಟಿರ್ತಕ್ಕಂಥದ್ದು, ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ. ಮತ್ತು ಇದ್ರ ಜೊತೆಯಲ್ಲಿ I marks light ಆಗಿರ್ತಕ್ಕಂಥದ್ದು ಆಲ್ಬೈ ತಾಂಡಕ್ಕೊಂದು, ಮಿಂಚೇರಿ ತಾಂಡಕ್ಕೊಂದು, ಮಿಂಚೇರಿ ತಾಂಡ ಎರಡಕ್ಕ ಒಂದು, ಕೆಸರೆಡ್ಡಿ ತಾಂಡಕ್ಕೊಂದು, ಜಂಗೀರ್ ತಾಂಬ ಜಂಗೀರಾಂಪುರ್ ತಾಂಡಕ್ಕೊಂದು, ಗದ್ಗಿ ತಾಂಡಕ್ಕೊಂದು, ಬೆಂಚಲ್ದೊಡ್ಡಿ ತಾಂಡಕ್ಕೊಂದು, ಛತ್ರ ತಾಂಡಕ್ಕೊಂದು, ತೊಡಗಿ ತಾಂಡಕ್ಕೊಂದು, ಯಗ್ಗಾಪುರ್ ತಾಂಡಕ್ಕೊಂದು, ರಾಮ್ಜಿ ನಾಯಕನ ತಾಂಡ, ಗೋನವಟ್ಲ ತಾಂಡ ಒಂದು. ಒಟ್ಟಾರೆ ಎಲ್ಲ ತಾಂಡಗಳಿಗೆ ಜೊತೆಯಲ್ಲಿ ಸಿಸಿ ರಸ್ತೆದ ಜೊತೆಯಲ್ಲಿ I marks light ಕೂಡ ಹಾಕಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಯಲ್ಲಿ ಶಾಲಾ ಕೋಣೆಗಳು ಹಾಕಿರ್ತಕ್ಕಂಥದ್ದು. ಜಂಗೀರಾಂಪುರ್ ತಾಂಡಕ್ಕೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಜಂಗೀರಾಂಪುರ ತಾಂಡಕ್ಕೆ ಹಾಕಿರ್ತಕ್ಕಂಥದ್ದು ಶಾಲೆಗಳ ಅಭಿವೃದ್ಧಿಗಾಗಿ ಅಕ್ಷರ ಆವಿಷ್ಕಾರ ಯೋಜನೆ ಅಡಿಯಲ್ಲಿ. ಆಲ್ಬೈ ತಾಂಡಕ್ಕೆ ಹದಿನೆಂಟು ಲಕ್ಷ ಅರವತ್ತೈದು ಸಾವಿರ. ಗೋನವಟ್ಲ ತಾಂಡದಂತೂ ನಿಮ್ಗೆ ತೊಂಬತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ದೀನಿ. ಈ ರೀತಿ ತಾಂಡಗಳ ಶಾಲೆಗಳ ಅಭಿವೃದ್ಧಿಗಾಗಿ, ತಾಂಡಗಳ ಅಭಿವೃದ್ಧಿಗಾಗಿ ರಸ್ತೆಗಳ ಅಭಿವೃದ್ಧಿ ಆಗಬೇಕು, ಶಾಲೆಗಳ ಸುಧಾರಣೆ ಆಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶದಿಂದನೇ ಇಷ್ಟೊಂದು ಹಣವನ್ನು ತಾಂಡಕ್ಕಾಗಿ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಇದಕ್ಕೆ ಮಂಜೂರಾತಿ ಕೂಡ ಸಿಕ್ಕಿದೆ. ಕಾಮಗಾರಿ ಪ್ರಾರಂಭ ಆಗುತ್ತೆ. ಈ ಕೆಲವೊಂದು ಕಡೆ ಕಾಮಗಾರಿ ಪ್ರಾರಂಭ ಆಗಿದೆ ಈಗ ಆಲ್ರೆಡಿ.